ಇವತ್ತು ನೋಡಿ ನಾನು ನಮ್ಮ ಮನೆಯಲ್ಲಿ ಬಿರಿಯಾನಿ, mutton biriyani ಅದು, ಆಮೇಲೆ Mutton curry raita, ಇದು ಮೂರು ಮಾಡಿದ್ದೇನೆ. ನಿಮಗೆ ಬಿರಿಯಾನಿ ಮಾತ್ರ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. Mutton curry ಎಲ್ಲ ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ. ಇದು ನಮ್ಮದೇ ಓನ್ ಮಸಾಲೆಯಲ್ಲಿ ಮಾಡಿದ ಬಿರಿಯಾನಿ. ಸಾಮಾನ್ಯ ಮಟನ್ ನಾವು ಮನೆಗೆ ತರೋದು ಬಹಳ ಅಪರೂಪ, ವರ್ಷಕ್ಕೊಂದೊಂದು ಸಲ. ಈಗ ಒಂದು ಕಿಲೋ ಮಟನ್ ತಗೊಂಡು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಅರಿಶಿನ ಬೆರೆಸಿ ಒಂದು ಸೈಡಲ್ಲಿ ಇಟ್ಬಿಡಬೇಕು. ಇಲ್ಲಿ ದಾವತ್ ಬಿರಿಯಾನಿ ರೈಸ್ ಇದೆ ಅಲ್ವಾ, ಅದನ್ನು ಮೂರು ಗ್ಲಾಸ್ ತಗೊಂಡಿದ್ದೀನಿ. ಸೂಪರ್ ಅಕ್ಕಿ ಅದು, ದಾವತ್ತಲ್ಲಿ ಮೂರು ಕ್ವಾಲಿಟಿ ಬರುತ್ತೆ. ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ನೆನೆ ಹಾಕಿಡಬೇಕು. ಇಲ್ಲಾಂದರೆ ಬಿರಿಯಾನಿ ಒರಟು ಒರಟಾಗುತ್ತೆ. ಅದಕ್ಕಿಂತ ಜಾಸ್ತಿ ಇದು ನೆನೆದರೆ ಅನ್ನ ಎಲ್ಲ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ನೆನೆ ಹಾಕಿಟ್ಟು ಇಲ್ಲಿ ಮಟನ್ ಬೇಯಲಿಕ್ಕಿರುವ ಮಸಾಲೆಯನ್ನು ರೆಡಿ ಮಾಡಿ, ಒಂದು ಖಾರ ಕಮ್ಮಿ ಇರುವ ಒಂದು ಹತ್ತು ಹಸಿಮೆಣಸಿನಕಾಯಿ, ಹತ್ತು ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ. ಮಟನಿಗೆ ಧನಿಯಾ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಪ್ ಧನಿಯಾ ಬೀಜ ಹಾಕಿದ್ದೀನಿ. ಒಂದು ಮೀಡಿಯಮ್ ಈರುಳ್ಳಿ ಅರ್ಧ ಭಾಗ ತಗೊಂಡು ಇದನ್ನು ಫ್ರೈ ಮಾಡಲಿಕ್ಕಿಟ್ಟೆ. ಈಗ ಸಣ್ಣ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಒಂದು ದೊಡ್ಡ ಕೊತ್ತಂಬರಿ ಸೊಪ್ಪಿನ ಕಟ್ಟದಿಂದ ಒಂದು ಅರ್ಧ ಭಾಗ ತಗೊಂಡು ಕೊನೆಯಲ್ಲಿ ಹಾಕಿದೆ. ಇವಾಗ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದು ಯಾಕೆಂದರೆ ಮಟನ್ ಬೇಯಲಿಕ್ಕಿರುವ ಬಿರಿಯಾನಿಗೆ ಮಟನ್ ಬೇಯಲಿಕ್ಕಿರುವ ಮಸಾಲೆ ಇದು. ಇದಕ್ಕೆ ಯಾವುದು ರೆಡಿಮೇಡ್ ಮಸಾಲೆ ಎಲ್ಲ ಹಾಕಲ್ಲ ನಾನು. ಇದನ್ನು ನುಣ್ಣಗೆ ರುಬ್ಬಿದ ಮೇಲೆ ಒಂದು ಕುಕ್ಕರ್ ತಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ. ಬಿರಿಯಾನಿಯಲ್ಲಿ ಆಲ್ರೆಡಿ ಎಣ್ಣೆ ತುಪ್ಪ ಎಲ್ಲ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕಿ, ಹಾಗೆ ಸ್ವಲ್ಪ ಉಪ್ಪೆಲ್ಲ ಎಳ್ಕೊಳ್ಬೇಕಲ್ವ, ಹಾಗೆ ಮಟನ್ ಹಾಕಿ. ಇವಾಗ ಮಟನ್ ಹಾಕಿ ಉಪ್ಪು ಹಾಕಿ, ಉಪ್ಪು ಮಟನ್ ಮತ್ತು ಅರಿಶಿನ ಪುಡಿ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಹೀಗೆ ಬೇಯಲಿ. ಯಾಕೆಂದರೆ ಒಂದೇ ಸಲ ನಾವು ಎಲ್ಲ ಬಿಸಿಲು ತಗೊಂಡಾಗ ಮಟನಿಗೆ ಉಪ್ಪು ಎಳೆಯೋದಿಲ್ಲ. ಆಮೇಲೆ ಇದು ಸ್ವಲ್ಪ ಒಂದು ಹತ್ತು ನಿಮಿಷ ಆದಮೇಲೆ ಮಟನ್ ಮಸಾಲೆ ಹಾಕಿ, ಅಂದರೆ ಮನೆಯಲ್ಲಿ ನಾನು ರೆಡಿ ಮಾಡಿದ ಮಸಾಲೆ ಹಾಕ್ತಾಯಿದ್ದೀನಿ ಇವಾಗ. ಇದೊಂದು ಎಂಟು ವಿಶಿಲ್ ತಗೊಳ್ಬೇಕು. ಅವರವರ ಕುಕ್ಕರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ಕುಕ್ಕರಿಗೆ ನಾಲ್ಕು ವಿಶಿಲು, ಎರಡು ವಿಶಿಲ್ ಸಾಕಾಗುತ್ತೆ, ಕೆಲವರಿಗೆ ಇಪ್ಪತ್ತು ಬೇಕಾಗುತ್ತೆ. ನಮಗೆ ಎಂಟು ವಿಶಿಲ್ ಆದರೆ ಸಾಕಾಗುತ್ತೆ. ಇವಾಗ ನಾನು ಬಿರಿಯಾನಿ ರೈಸ್ ರೆಡಿ ಮಾಡಿಕೊಳ್ತಾ ಇದ್ದೀನಿ. ನಾನೊಂದು ಮೂರು ದೊಡ್ಡ ಸ್ಪೂನು ತುಪ್ಪ ತಗೊಂಡೆ, ಒಂದು ಸ್ಪೂನು ಎಣ್ಣೆ ತಗೊಂಡೆ. ಇವಾಗ ಇದಕ್ಕೆ ನಾನು ಒಂದು ದೊಡ್ಡ ಎರಡು ಈರುಳ್ಳಿ ಹಾಕಿದ್ದೀನಿ. ಇದನ್ನು ಫ್ರೈ ಮಾಡ್ತಾ ಇರುವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಹಾಕಿದೆ ಒಂದೂವರೆ ಸ್ಪೂನು. ಈಗ ಬಿರಿಯಾನಿ ಮಸಾಲೆ ಇದೆ ಅಲ್ವ, ಚಕ್ಕೆ, ಲವಂಗ, ಏಲಕ್ಕಿನ ಸ್ವಲ್ಪ ಸ್ವಲ್ಪ ಹಾಕಿದೆ. ತುಂಬ ಘಾಟು ವಾಸನೆ ಬರಬಾರ್ದು, ಹಾಗಾಗಿ ಒಂದೊಂದು ಚೂರು ಚೂರು ಹಾಕಿದೆ. ಈಗ ಮೊಸರು ಮತ್ತು ಹಸಿಮೆಣಸಿನಕಾಯಿ, ಅದು ಖಾರ ಕಡಿಮೆ ಇರುವ ಹಸಿಮೆಣಸಿನಕಾಯಿ ಹಾಕಿದೆ. ಇವಾಗ ಬಿರಿಯಾನಿ ಎಲೆ ಹಾಕಿ, ಬಿರಿಯಾನಿ ಎಲೆ ಹಾಕಿದ ಮೇಲೆ ಎಲ್ಲ ಚಿಟಿಕೆಯಷ್ಟು, ಒಂದೆರಡು ಚಿಟಿಕೆ ಜೀರಾ ಪೌಡರ್, ಎರಡು ಚಿಟಿಕೆ ಗರಂ ಮಸಾಲ ಪೌಡರ್, ಎರಡು ಚಿಟಿಕೆ ಪೆಪ್ಪರ್ ಪೌಡರ್, ಒಂದು ಅರ್ಧ ಸ್ಪೂನು ಒಣಮೆಣಸಿನ ಪುಡಿ ಹಾಕಿ ಇದಕ್ಕೆ. ಇದು ಚೆನ್ನಾಗಿ ಫ್ರೈ ಆದ ಫ್ರೈ ಆದಮೇಲೆ ಇದಕ್ಕೆ ನೀರು ಹಾಕಿ, ಮೂರು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸಷ್ಟು ನೀರು ಹಾಕಿ ಅದರ ಒಳಗಡೆ ಇರಬೇಕು. ಯಾಕೆಂದರೆ ನಾವು ಇಲ್ಲಿ ಫಾರ್ಟಿಯಿಂದ ಫಿಫ್ಟಿ ಪರ್ಸೆಂಟಷ್ಟು ಅನ್ನ ಬೇಯಿಸೋದು, ಬಾಕಿ ಅನ್ನ ಮಟನ್ ಜೊತೆ ಬೇಯಬೇಕು. ಇವಾಗ ನಾನು ನೋಡಿ ತೊಳೆದು ಬಸಿದು, ಅಂದರೆ ತೂತು ಪಾತ್ರೆಯಲ್ಲಿ ಅದನ್ನು ಅನ್ನ ಅಕ್ಕಿನ ಬಸಿದಿದ್ದೀನಿ. ಅಕ್ಕಿಯಲ್ಲಿ ನೀರಿರಲಿಲ್ಲ. ಇವಾಗ ಫುಲ್ ಫ್ಲೇಮಲ್ಲಿದೆ. ಇನ್ನು ಅನ್ನ ಬೇಯುವಾಗ ಫ್ಲೇಮನ್ನು ಸಣ್ಣದು ಮಾಡ್ಕೊಳ್ಳಿ ಅಥವಾ ಮೀಡಿಯಮ್ ಮಾಡ್ಕೊಳ್ಳಿ. ಇದು ಹೀಗೆ ಬೇಯ್ತಾ ಇರಬೇಕು. ಅಲ್ಲಿ ಯಾವಾಗ ಮಟನ್ ರೆಡಿ ಆಯಿತು ನೋಡಿ, ಮಟನ್ ಬೆಂದಿದೆ ಚೆನ್ನಾಗಿ. ಈಗ ಈ ಫಾರ್ಟಿ ಪರ್ಸೆಂಟ್ ಬೆಂದಿರುವ ಅನ್ನ ಜೊತೆ ಈ ಮಟನ್ ನಾವು ರೆಡಿ ಮಾಡಿದ ಮಟನ್ ಮಸಾಲೆಯನ್ನು ಹಾಕಬೇಕು. ಹಾಕಿ ಮುಚ್ಚಿಟ್ಟು ಫುಲ್ ಅನ್ನನ ಬೇಯಿಸಬೇಕು. ಅಂದರೆ ಅಲ್ಲೇ ಬೆಂದು ನೈಂಟಿ ಪರ್ಸೆಂಟ್ ಬೆಂದಾಗ ಮತ್ತೆ ಬಿಸಿಗೆ ಬೇಯುತ್ತೆ. ಆಗ ಗರಿ ಗರಿಯಾದ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಇವಾಗ ಒಂದು ಈರುಳ್ಳಿನ, ಸಣ್ಣ ಈರುಳ್ಳಿನ ಫ್ರೈ ಮಾಡಿ ಹಾಕಿದೆ ನೋಡಿ. ಸೂಪರಾದ ಬಿರಿಯಾನಿ ರೆಡಿ. ಇದಕ್ಕೆ ಸೈಡಲ್ಲಿ ರೈತ ಮತ್ತು ಮಟನ್ ಸಾರು ಕೂಡ ಮಾಡಿದ್ದೀನಿ. ಅದರಿಂದಲೇ ಸ್ವಲ್ಪ ಮಟನ್ ತೆಗೆದು ಸಾರು ಮಾಡಿದೆ. ಇವತ್ತು ನಮ್ಮ ಯಜಮಾನರು ಆಫೀಸಿಗೆ ಹೋಗಿರಲಿಲ್ಲ, ಅವರಿಗೆ ಎಲೆಕ್ಷನ್ ಕೌಂಟ್ ಆಗ್ತಾಯಿದೆ ಅಲ್ವಾ, ಹಾಗಾಗಿ ಅವ್ರು ರಜೆ ಹಾಕಿ ಎಲೆಕ್ಷನ್ದು ಸ್ಟಾರ್ಟಿಂಗ್ ರಿಸಲ್ಟ್ ನೋಡಿ ಮಟನಿಗೆ ದುಡ್ಡು ಕೊಟ್ಟರು. ಬರ್ತಾ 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 ಬಿ ಜೆ ಪಿ ಕೆಳಗಡೆ ಹೋಗುವಾಗ ಅವರಿಗೆ ಬಿರಿಯಾನಿ ಮೇಲೆ ಇಂಟ್ರೆಸ್ಟ್ ಹೋಯಿತು, ಸ್ವಲ್ಪ ಬೇಕೋ ಬೇಡವೋ ಅಂತ ತಿಂದಿದ್ದಾರೆ. ಹಾಗಾಗಿ ಅವರಿಗೆ ಬಿ ಜೆ ಪಿಯ ರಿಸಲ್ಟ್ ಅಷ್ಟೊಂದು ಹಿಡಿಸಿಲ್ಲ ಅವರಿಗೆ. ಹಾಗಾಗಿ mutton biriyani ಅಂತೂ ಮಾಡಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಆರೋಗ್ಯಕರವಾದ mutton biriyani. ಇದರಲ್ಲಿ ಲೆಕ್ಕಕ್ಕಿಂತ ಜಾಸ್ತಿ ಎಣ್ಣೆ ಇಲ್ಲ, ಆಮೇಲೆ ಹೊರಗಡೆ ಮಸಾಲೆ ಇಲ್ಲ, ಎಲ್ಲ ಮನೆಯ ಮಸಾಲೆನೇ. ನಮ್ಮ ಭಾರತದ ಮಸಾಲೆಗಳೆಲ್ಲ ತುಂಬ ಆರೋಗ್ಯಯುಕ್ತ ಮಸಾಲೆಗಳು. ಪಿಜ್ಜಾ, ಬರ್ಗರ್ ಇಂತ ಇದಕ್ಕಿಂತೆಲ್ಲ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಕೂಡ ಬೆಳೆಸಿ, ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ನಿಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Tata, bye, see you. ಇನ್ನೊಂದು ಮುಂದಿನ ಒಂದು ಒಳ್ಳೆಯ ಅಡಿಗೆಯೊಂದಿಗೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ ನಾನು. ಹೇಗಿದೆ ನೋಡಿ, ನಾನು ಹೇಳಿದ ರೀತಿಯಲ್ಲಿ ಬಿರಿಯಾನಿ ಮಾಡಿ ಹೇಗಿದೆ ಅಂತ ನನಗೆ ಒಂದೊಂದು ಕಮೆಂಟ್ ಆದರೂ ಮಾಡಿಯಪ್ಪ. ಟಾಟಾ, ಬಾಯ್.